ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ 25ನೇ ಘಟಿಕೋತ್ಸವವು ಫೆಬ್ರವರಿ 2ರಂದು ನಡೆಯಲಿದೆ ಎಂದು ವಿಟಿಯು ಕುಲಪತಿ ಪ್ರೊಫೆಸರ್ ವಿದ್ಯಾಶಂಕರ್ ಎಸ್ ತಿಳಿಸಿದರು. ಗುರುವಾರ ಬೆಳಗಾವಿಯ ವಿಟಿಯು ಸಭಾಂಗಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 25ನೆಯ ವಿಟಿಯು ಘಟಿಕೋತ್ಸವಕ್ಕೆ ರಾಜ್ಯಪಾಲ ಥಾವರಚೆಂದ್ ಗೆಹ್ಲೋಟ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಆಗಮಿಸಲಿದ್ದಾರೆ. ಘಟಿಕೋತ್ಸವದ ಭಾಷಣವನ್ನು ಫ್ಲಾಗ್ ಆಫೀಸರ್ ಕಮಾಂಡಿಂಗ್, ನೌಕಾನೆಲೆಯ ರಿಯರ್ ಅಡ್ಮಿರಲ್ ವಿಕ್ರಮ್ ಮನನ್ ಮಾಡಲಿದ್ದಾರೆ ಎಂದರು. ವಿಟಿಯು ಘಟಿಕೋತ್ಸವದಲ್ಲಿ 4928 ಪ್ಲಸ್ 2606, ಒಟ್ಟು 7534 ಎಂಬಿಎ ವಿದ್ಯಾರ್ಥಿಗಳು, ಎಂಸಿಎ 2960 ಪ್ಲಸ್ 1845, ಒಟ್ಟು 4085 ವಿದ್ಯಾರ್ಥಿಗಳು, ಎಂಟೆಕ್ ವಿದ್ಯಾರ್ಥಿಗಳು ಸೇರಿದಂತೆ ಈ ಬಾರಿಯ ಪದವಿ ಪ್ರದಾನ ಮಾಡಲಾಗುತ್ತಿದೆ ಎಂದರು. ವಿಟಿಯು ಘಟಿಕೋತ್ಸವದಲ್ಲಿ 25 ಜನ ಪದವೀಧರರು ಚಿನ್ನದ ಪದಕವನ್ನ ಪಡೆದಿದ್ದಾರೆ. ಅವರಿಗೆಲ್ಲ ರಾಜ್ಯಪಾಲರಿಂದಲೇ ಚಿನ್ನದ ಪದಕ ವಿತರಣೆ ಮಾಡಲಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಪ್ರೊಫೆಸರ್ ಯುಜಿ ಉಜ್ವಲ್, ಪ್ರೊಫೆಸರ್ ಪ್ರಸಾದ್ ರಾಪುರೆ ಇದ್ದರು.
25ನೇ ಕಾನ್ವೊಕೇಶನ್ನ ಭಾಗ 2ರ ಘಟಿಕೋತ್ಸವದ ಮುನ್ನ 25 ವರ್ಷಗಳಿಂದ ನಡೆದು ಬಂದಿರುವ ಸಂಸ್ಕೃತಿ ಪ್ರಕಾರ ಪತ್ರಿಕಾಗೋಷ್ಠಿಯನ್ನ ವ್ಯವಸ್ಥೆ ಮಾಡಲಾಗಿದೆ. ಈ 25ನೇ ವಾರ್ಷಿಕ ಘಟಿಕೋತ್ಸವ ಭಾಗ 2 ಫೆಬ್ರವರಿ 2ರಂದು ಇದೇ ನಮ್ಮ VTU ಕ್ಯಾಂಪಸ್ನಲ್ಲಿ ಜರುಗಲಿದೆ. ಗೌರವಾನ್ವಿತ ರಾಜ್ಯಪಾಲರು ಹಾಗೂ ಕರ್ನಾಟಕ ಹಾಗೂ ವಿಶ್ವವಿದ್ಯಾಲಯದ ಕುಲಪತಿಗಳು ಆದಂತಹ ಶ್ರೀ ಥಾವರ್ಚಂದ್ ಗೆಹ್ಲೋಟ್ ಜಿ ಅವರು ಅಧ್ಯಕ್ಷತೆ ವಹಿಸಿರುವರು. ಮಾನ್ಯ ಸಚಿವರು, ಉನ್ನತ ಶಿಕ್ಷಣ ಇಲಾಖೆ, ಕರ್ನಾಟಕ ಸರ್ಕಾರ ಡಾಕ್ಟರ್ MC Sudhakar ಅವರು ಉಪಸ್ಥಿತರಿರುವರು ಮತ್ತು Rear Admiral Vikram Menon, Flag Officer Commanding, ನೌಕಾನೆಲೆ, ಕರ್ನಾಟಕ ಇವರು ಮುಖ್ಯ ಅತಿಥಿಗಳಾಗಿ ಘಟಿಕೋತ್ಸವ ಭಾಷಣ ಮಾಡುವರು. ಅದೇ ರೀತಿ ಪ್ರತಿ ಬಾರಿಯಂತೆ ಕಳೆದ 3 ವರ್ಷದಿಂದ ಎರಡು ಕಾನ್ವೊಕೇಶನ್ಗಳನ್ನ ಪಾರ್ಟ್ 1, ಪಾರ್ಟ್ 2 ಅಂತ ಮಾಡ್ತಾ ಇದ್ದೀವಿ. ಕಾರಣ UG ಮಕ್ಕಳು PG ಮಕ್ಕಳ ರಿಸಲ್ಟ್ಗೆ ವೆಯ್ಟ್ ಮಾಡಬಾರ್ದು ಅಂತೇಳಿ. ಅದೇ ರೀತಿ ಈ ಬಾರಿ PG ಮತ್ತು PhD ಎರಡನೇ ಭಾಗ 9540 ರೆಗ್ಯುಲರ್ ಅರಿಯರ್ಸ್ ಉಳಿದಿರುವಂತ ಎಲ್ಲ ಮಕ್ಕಳು ಸೇರಿ ಎಕ್ಸಾಮ್ ಅನ್ನು ತಗೊಂಡಿದ್ದಾರೆ. ಅದರಲ್ಲಿ 8702 ಮಕ್ಕಳು ತೇರ್ಗಡೆ ಹೊಂದಿದ್ದಾರೆ. Total percentage of result is 91.21. ಅದರಲ್ಲಿ 4736 ಮಕ್ಕಳು ಗಂಡು ಮಕ್ಕಳು ಮತ್ತು ಅದರಲ್ಲಿ 4167 ಬಾಯ್ಸು ಪಾಸ್ ಮಾಡಿದ್ದಾರೆ. ಪಾಸ್ ಪರ್ಸೆಂಟೇಜ್ 87.98. ಅದೇ ರೀತಿ 4804 ಹೆಣ್ಣು ಮಕ್ಕಳು ಅಪಿಯರ್ ಆಗಿದ್ದಾರೆ. ಅವರು 4535 ಹೆಣ್ಣುಮಕ್ಕಳು ತೇರ್ಗಡೆ ಹೊಂದಿದ್ದಾರೆ. ಅವರ ಪಾಸ್ ಪರ್ಸೆಂಟೇಜ್ 94.40 ಇದೆ. 25 ಸ್ಟೂಡೆಂಟ್ಸ್ಗಳು, ವಿದ್ಯಾರ್ಥಿಗಳು ವಿಟಿಯು ಗೋಲ್ಡ್ ಮೆಡಲ್ ಅನ್ನು ಪಡೆದಿದ್ದಾರೆ, securing first rank, and six students among 25 have secured 10 endowment sponsored gold medals. Total ಆಗಿ 96 ರ್ಯಾಂಕ್ಗಳನ್ನು ಅನೌನ್ಸ್ ಮಾಡಲಾಗಿದೆ. ಅದರಲ್ಲಿ ಕ್ಯಾಟಗರಿ ವೈಸ್ ಕೊಟ್ಟಿದ್ದೀವಿ. MBA branch wise, MBA 11, MBA digital marketing 6, MCA 10, M Tech 56, M Arch 8, M plan 2, MSc 3 ಅಂತೇಳಿ. ಈ 39 ಇನ್ಸ್ಟಿಟ್ಯೂಷನ್ 96 ರ್ಯಾಂಕ್ಗಳನ್ನ ಶೇರ್ ಮಾಡಿಕೊಂಡಿದೆ. ಅದರಲ್ಲಿ highest number of gold medal ಪಡೆದಿರುವಂತಹ ಇಂಡಿವಿಜುವಲ್ ಯಾರು ಅಂದ್ರೆ, 3 + 1 4 ಗೋಲ್ಡ್ ಮೆಡಲ್ ಪಡೆದಿರುವಂತಹ MBA ವಿದ್ಯಾರ್ಥಿನಿ ಪಾರ್ವತಿ ಸಲೇರಾ ಜೆ ಅಂತೇಳಿ, JNS Jawaharlal Nehru College, National College Engineering, Shivamogga. ಅದೇ ರೀತಿ ಸೆಕೆಂಡ್ ಹೈಯೆಸ್ಟ್ ಗೋಲ್ಡ್ ಮೆಡಲ್ ಪಡೆದಿರೋದು 2 + 1 3, ಸಂಚಿತಾ BS ಅಂತೇಳಿ, University BDT College of Engineering, Davanagere, constituent college VTU. MCA student ಆದ ಕಾವ್ಯ ಅವರು ಕೂಡ, HC ಕಾವ್ಯ ಅಂತೇಳಿ, RNS Institute of Technology, ಅವರು ಕೂಡ 2 + 1 3 ಗೋಲ್ಡ್ ಮೆಡಲ್ ಅನ್ನು MCA ನಲ್ಲಿ ಪಡೆದಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತಾ, PhD as usual 242 ವಿದ್ಯಾರ್ಥಿಗಳಿಗೆ ನಾವು PhD ಅನ್ನು ಅವಾರ್ಡ್ ಮಾಡ್ತಾ ಇದ್ದೀವಿ. ಅದರಲ್ಲಿ integrated plus dual degree MSc plus PhD 1, MSc engineering by research 1, autonomous research centre ಇಂದ ನಾಲ್ಕು ವಿದ್ಯಾರ್ಥಿಗಳು PhD ಅನ್ನು ಪಡೆದಿದ್ದಾರೆ. ತಮ್ಮ ಎಲ್ಲ ಕಂಪ್ಯಾರಿಸನ್ನ ನಿಮ್ಮ ಮುಂದೆ ಇಡ್ತಾ, ಮತ್ತೊಂದು ಹೊಸ ವಿನೂತನ ಪೋರ್ಟಲ್ ಅನ್ನ ನಾನು ಶುರು ಮಾಡಿದ್ದೀವಿ. ಅದರ ಬಗ್ಗೆ ಹೇಳಬೇಕು ಅಂದ್ರೆ, ಈ ವಿದ್ಯಾರ್ಥಿ ಮಿತ್ರ ಅಂತೇಳಿ VC ಅವರು ನೇರವಾಗಿ ವಿದ್ಯಾರ್ಥಿಗಳನ್ನ ಸಮಸ್ಯೆಗಳನ್ನ ಆಲಿಸಲು ಈ ಪೋರ್ಟಲ್ ಅನ್ನ ಇವತ್ತು ತಮ್ಮೆದುರಿಗೆ ಲಾಂಚ್ ಮಾಡೋದಕ್ಕೆ ಬಯಸ್ತೀನಿ. ಈ ವಿದ್ಯಾರ್ಥಿಗಳು, 4 ಲಕ್ಷ ವಿದ್ಯಾರ್ಥಿಗಳಲ್ಲಿ ಏನೇ ಸಮಸ್ಯೆಗಳಿದ್ರು ನೇರವಾಗಿ ಕುಲಪತಿ ಅವರಿಗೆ ತಲುಪಿಸುವಂತಹ ಕೆಲಸವನ್ನ ಮಾಡಲಿ. ಕಾರಣಗಳು ಅನೇಕಗಳು ಇದೆ. ಕೆಲವು ಸಲಿ ನಮ್ಮಲ್ಲಿ ನೌಕರರು ಕೆಲವು ಪ್ರಾಬ್ಲಮ್.
Krishna Kamble, KNN Kannada news, Belagavi.